ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ತುಳಸಿದಾಸರು ಶ್ರೀರಾಮಚರಿತ ಮಾನಸದ ಕಥೆಯನ್ನು ಪ್ರಾರಂಭಿಸಿ ಯಾಜ್ಞವಲ್ಕ್ಯ ಹಾಗೂ ಭರದ್ವಾಜರ ನಡುವಿನ ಸಂವಾದದೊಂದಿಗೆ ಕಥೆಯನ್ನು ಹೇಳುತ್ತಿರುವರು. ಭರದ್ವಾಜ ಮುನಿ ಬಸಹಿ ಪ್ರಯಾಗ ತಿನಹಿ ರಾಮ ಪದ ಅತಿ ಅನುರಾಗ ತಾಪಸ ಸಮದಮ ದಯಾ ನಿಧಾನ ಪರಮಾರಥ ಪಥ ಪರಮ ಸುಜಾನ ಮಘ ಮಕರಗತ ರವಿ ಜಬ ಹೋಯಿ ತೀರಥ ಪತಿ ಆವಸ ಬಕೋಯಿ ದೇವದನುಜ ಕಿನ್ನರ ನರ ಶ್ರೇಣಿ ಸಾದರ ಮಜ್ಜಹಿ ಸಕಲ ತ್ರಿಬೇಣಿ ಪೂಜಹಿ ಮಾಧವ ಪದ ಜಲಜಾತ ಪರಸಿ ಅಖಯ ಬಟು ಶರ ಹರಷಹಿ ಗಾಥ. ಭರದ್ವಾಜ ಆಶ್ರಮ ಅತಿ ಪಾವನ ಪರಮರಮ್ಯ ಮುನಿ ಪರಮನ ಭಾವನ ತಹಾ ಹೋಯಿ ಮುನಿ ಋಷಯ ಸಮಾಜ ಜಾಹಿ ಜೇ ಮಜ್ಜನ ತೀರಥ ರಾಜ ಮಜ್ಜಹಿ ಪ್ರಾತ ಸಮೇತ ಉಚಾಹ ಕಹಿ ಪರಸಪರ ಹರಿಗುಣಗಾಹ. ಭರದ್ವಾಜ ಮುನಿಗಳು ಪ್ರಯಾಗದಲ್ಲಿ ವಾಸಿಸುತ್ತಾರೆ. ಅವರಿಗೆ ಶ್ರೀರಾಮಚರಣಗಳಲ್ಲಿ ಅತ್ಯಂತ ಅನುರಾಗ. ಅವರು ತಾಪಸರು, ಶಮೆ ದಮೆ ದಯೆಯ ನಿಧಿಗಳು, ಪರಮಾರ್ಥ ಪಥದಲ್ಲಿ ಪರಮ ನಿಷ್ಣಾತರು. ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಎಲ್ಲ ಜನರು ತೀರ್ಥರಾಜ ಪ್ರಯಾಗಕ್ಕೆ ಬರುವರು. ದೇವತೆಗಳು, ದಾನವರು, ಕಿನ್ನರರು, ಮನುಷ್ಯರು ಹೀಗೆ ಎಲ್ಲರೂ ಆದರದಿಂದ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ತ್ರಿವೇಣಿಯಲ್ಲಿ ಸ್ನಾನ ಮಾಡುವರು. ಅವರು ಪ್ರಯಾಗರ ತೀರ್ಥರಾಜ ಸ್ವಾಮಿಯಾದ ವೇಣಿಮಾಧವನ ಚರಣ ಕಮಲಗಳನ್ನು ಪೂಜಿಸುವರು. ಭಿಕ್ಷೆಯ ವಟವನ್ನು ಸ್ಪರ್ಶಿಸಿ ಪುಳಕಿತ ಗಾತ್ರರಾಗುವರು. ಭರದ್ವಾಜರ ಆಶ್ರಮವು ಅತಿ ಪವಿತ್ರ ಹಾಗೂ ರಮಣೀಯವಾಗಿದೆ. ಮುನೀಶ್ವರರಿಗೆ ಮನೋಜ್ಞವಾಗಿದೆ. ತೀರ್ಥರಾಜ ಪ್ರಯಾಗಕ್ಕೆ ಸ್ನಾನಕ್ಕೆ ಬರುವ ಮುಂಚೆ ಋಷಿ ಮುನಿಗಳ ಸಮಾಜ ಭರದ್ವಾಜ ಮುನಿಯ ಆಶ್ರಮದಲ್ಲಿ ಸೇರುತ್ತದೆ. ಪ್ರಾತಃ ಕಾಲದಲ್ಲಿ ಎಲ್ಲರೂ ಉತ್ಸಾಹದಿಂದ ಸ್ನಾನ ಸಂಧ್ಯಾದಿಗಳನ್ನು ಪೂರೈಸಿ ಪರಸ್ಪರ ಭಗವಂತನ ಭಕ್ತಿಯ ಕುರಿತು ಕಥನ ಮಾಡುತ್ತಾರೆ.
ಬ್ರಹ್ಮ ನಿರೂಪನ ಧರ್ಮ ವಿಧಿ ಬರನಹಿ ತತ್ವ ವಿಭಾಗ ಕಹಿ ಭಗತಿ ಭಗವಂತ ಕೈ ಸಂಜುತ ಜ್ಞಾನ ವಿರಾಗ. ಮುನಿಗಳು ತಮ್ಮ ಗೋಷ್ಠಿಯಲ್ಲಿ ಬ್ರಹ್ಮ ನಿರೂಪಣ, ಧರ್ಮ ವಿಧಾನ, ತತ್ವ ವಿಭಾಗ ಅಂದರೆ ವೇದಾಂತ, ಕರ್ಮಮೀಮಾಂಸಾ, ಸಾಂಖ್ಯ ಮುಂತಾದ ದರ್ಶನಗಳನ್ನು ಚರ್ಚಿಸುತ್ತಾರೆ. ಜ್ಞಾನ ವೈರಾಗ್ಯದಿಂದ ಕೂಡಿದ ಭಗವಂತನ ಭಕ್ತಿಯ ಕುರಿತು ಚರ್ಚಿಸುತ್ತಾರೆ. ಏಹಿ ಪ್ರಕಾರ ಭರಿ ಮಾಗನಹಾಹಿ ಮುನಿ ಸಬ ನಿಜ ನಿಜ ಆಶ್ರಮ ಜಾಹಿ ಪ್ರತಿಸಂಬತ ಅತಿ ಹೋಯಿ ಆನಂದ ಮಕರ ಮಜ್ಜಿಗವ ನಹಿ ಮುನಿ ಬೃಂದ ಏಕ ಬಾರ ಭರಿ ಮಕರ ನಹಾಯೇ ಸಬ ಮುನೀಸ ಆಶ್ರಮ ನಸಿಧಾಯೇ ಜಗ ಬಲಿಕ ಮುನಿ ಪರಮ ಬಿಬೇಕಿ ಭರದ್ವಾಜ ರಾಖೆ ಪದ ಠೇಕಿ ಸಾದರ ಚರಣ ಸರೋಜ ಪಖಾರೆ ಅತಿ ಪುನೀತ ಆಸನ ಬೈಠಾರೆ ಕರಿ ಪೂಜಾ ಮುನಿ ಸುಜಸು ಬಖಾನಿ ಬೋಲೆ ಅತಿ ಪುನೀತ ಮೃದುಬಾನಿ ನಾಥ ಏಕ ಸಂಸವು ಬಡ ಮೋರೆ ಕರಗತ ಬೆದ ತತ್ವ ಸಬೂತೋರೆ ಅಹತ ಸೋಮೋಹಿ ಲಾಗತ ಬಯಲಾಜ ಜೌನ ಕಹವು ಬಡ ಹೋಯಿ ಅಕಾಜ. ಈ ವಿಧವಾಗಿ ಮಾಘ ಮಾಸವಿಡೀ ಪ್ರತಿದಿನವೂ ತ್ರಿವೇಣಿಯಲ್ಲಿ ಸ್ನಾನ ಮಾಡಿದ ಬಳಿಕ ಎಲ್ಲರೂ ತಮ್ಮ ತಮ್ಮ ಆಶ್ರಮಗಳಿಗೆ ತೆರಳುತ್ತಾರೆ. ಪ್ರತಿ ವರ್ಷವೂ ಅಲ್ಲಿ ಈ ರೀತಿಯ ಆನಂದೋತ್ಸವ ಜರುಗುತ್ತದೆ. ಮಕರ ಸ್ನಾನಾನಂತರ ಮುನೀಶ್ವರರು ತಮ್ಮ ಸ್ಥಾನಗಳಿಗೆ ಮರಳುತ್ತಾರೆ. ಹೀಗಿರಲು ಒಂದಾನೊಂದು ಮಕರ ಮಾಸದ ಪುಣ್ಯ ಸ್ನಾನದ ಬಳಿಕ ಎಲ್ಲ ಮುನೀಶ್ವರರು ಅವರವರ ಆಶ್ರಮಗಳಿಗೆ ಹಿಂದಿರುಗಿದರು. ಆದರೆ ಭರದ್ವಾಜ ಮುನಿಗಳು ಪರಮಜ್ಞಾನಿಗಳಾದ ಯಾಜ್ಞವಲ್ಕ್ಯ ಮಹಾಮುನಿಗಳ ಪಾದಗಳಿಗೆ ವಂದಿಸಿ ಅವರನ್ನು ತಮ್ಮ ಆಶ್ರಮದಲ್ಲಿ ಉಳಿಸಿಕೊಂಡರು. ಆದರದಿಂದ ಅವರ ಅಡಿದಾವರೆಗಳನ್ನು ಅರ್ಚಿಸಿ ಅತಿ ಪವಿತ್ರವಾದ ಎತ್ತರದ ಆಸನದಲ್ಲಿ ಕುಳ್ಳಿರಿಸಿದರು. ಅವರ ಸತ್ಕೀರ್ತಿಯನ್ನು ಕೊಂಡಾಡಿ ಭರದ್ವಾಜರು ಅತ್ಯಂತ ಪುನೀತವೂ ವಿನೀತವೂ ಆದ ಮಧುರ ವಾಣಿಯಲ್ಲಿ ಹೀಗೆಂದು ಹೇಳಿದರು. ಓ ಮಹಾತ್ಮ, ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಸಂದೇಹ ಉಳಿದುಕೊಂಡಿದೆ. ನಿಮಗೆ ಎಲ್ಲ ವೇದ ತತ್ವಗಳು ಕರತಲಾಮಲಕವಾಗಿದೆ. ನೀವೇ ನನ್ನ ಸಂದೇಹವನ್ನು ನಿವಾರಣೆ ಮಾಡಲು ಸಮರ್ಥರು. ಆದರೆ ಆ ಸಂದೇಹವನ್ನು ಹೇಳಿಕೊಳ್ಳಲು ಭಯ, ನಾಚಿಕೆಗಳು ನನ್ನನ್ನು ಹಿಂದೆಳೆಯುತ್ತಿವೆ. ಅಂದರೆ ನಾನು ನಿಮ್ಮನ್ನು ಪರೀಕ್ಷಿಸುತ್ತಿದ್ದೇನೆ ಎಂಬ ಭಾವದಲ್ಲಿ ನೀವು ತಿಳಿಯಬಾರದು. ಇದೇ ಭಯ. ಇಷ್ಟು ಆಯಸ್ಸು ಕಳೆದು ಹೋದರೂ ಇನ್ನೂ ಜ್ಞಾನ ಉಂಟಾಗಲಿಲ್ಲವಲ್ಲ ಎಂಬ ನಾಚಿಕೆ. ಹಾಗೆಂದು ನಾನು ಹೇಳಿಕೊಳ್ಳದೆ ಹೋದರೆ ನನಗೇ ನಷ್ಟ, ಏಕೆಂದರೆ ನಾನು ಅಜ್ಞಾನಿಯಾಗಿಯೇ ಉಳಿದು ಬಿಟ್ಟೇನು.
ಸಂತ ಕಹಿ ಅಸಿನೀತಿ ಪ್ರಭು ಶ್ರುತಿ ಪುರಾಣ ಮುನಿಗಾವ, ಹೋಯಿನ ಬಿಮಲ ಬಿಬೇಕ ಉರಗುರ ಸನಕಿಯೇ ದುರಾವ. ಪೂಜ್ಯರೇ, ಗುರುವಿನ ಬಳಿ ಯಾವ ಮುಚ್ಚುಮರೆಯನ್ನು ಮಾಡಬಾರದು. ಹಾಗೆ ಮಾಡಿದರೆ ಹೃದಯದಲ್ಲಿ ನಿರ್ಮಲ ಜ್ಞಾನವು ಉದಿಸದು ಎಂದು ಸಂತರು ಮುನಿಜನರು ಹೇಳುತ್ತಾರೆ. ವೇದ ಪುರಾಣಗಳು ಇದನ್ನೇ ಪ್ರತಿಪಾದಿಸುವವು. ಹಸ ಬಿಚಾರಿ ಪ್ರಗಟವು ನಿಜ ಮೋಹು, ಹರಹು ನಾಥ ಕರಿ ಜನ ಪರ ಚೋಹು, ರಾಮನಾಮ ಕರ ಅಮಿತ ಪ್ರಭಾವ, ಸಂತ ಪುರಾಣ ಉಪನಿಷದ ಗಾವ, ಸಂತತ ಜಪತ ಶಂಭು ಅವಿನಾಸಿ, ಶಿವ ಭಗವಾನ ಜ್ಞಾನ ಗುಣರಾಶಿ, ಆಕರ ಚಾರಿ ಜೀವ ಜಗ ಅಹಹಿ, ಕಾಸಿಮರತ ಪರಮ ಪದಲಹಿ, ಸೋಪಿ ರಾಮ ಮಹಿಮಾ ಮುನಿರಾಯ, ಶಿವ ಉಪದೇಶು ಕರತ ಕರಿದಾಯ, ರಾಮು ಕವನ ಪ್ರಭು ಪೂಚವು ತೋಹಿ, ಕಹಿಯ ಬುଝಯಿ ಕೃಪಾನಿಧಿ ಮೋಹಿ, ಏಕ ರಾಮ ಅವಧೀಸ ಕುಮಾರ, ತಿನಹ ಕರ ಚರಿತ ಬಿದಿತ ಸಂಸಾರ, ನಾರಿ ಬಿರಹ ಧಕ್ಕ ಧಕ್ಕು ಕಲಹೇವು ಅಪಾರ, ಉಭೌ ರೋಷುರನ ರಾವನು ಮಾರ. ಆದ್ದರಿಂದ ನಾನು ನನ್ನ ಅಜ್ಞಾನವನ್ನು ನಿವೇದಿಸಿಕೊಳ್ಳುತ್ತೇನೆ. ಸ್ವಾಮಿ, ಈ ಸೇವಕನ ಮೇಲೆ ಕೃಪೆ ಮಾಡಿ ಈ ಅಜ್ಞಾನವನ್ನು ತಾವು ಕಳೆಯಬೇಕು. ಸಜ್ಜನರು, ಪುರಾಣಗಳು, ಉಪನಿಷತ್ತುಗಳು ರಾಮನಾಮದ ಮಹಿಮೆಯನ್ನು ಅಪಾರವಾಗಿ ಹಾಡಿವೆ. ಕಲ್ಯಾಣ ಸ್ವರೂಪನು, ಜ್ಞಾನ ಗುಣರಾಶಿಯು ಅವಿನಾಶಿಯೂ ಆದ ಭಗವಾನ್ ಶ್ರೀ ಶಿವನು ಸಂತತ ರಾಮನಾಮವನ್ನು ಜಪಿಸುತ್ತಿರುವನು. ಕಾಶಿಯಲ್ಲಿ ದೇಹ ಬಿಡುವ ಚತುರ್ವಿಧ ಜೀವರಾಶಿಗಳಿಗೆ ಶಂಕರನು ರಾಮನಾಮವನ್ನು ಉಪದೇಶಿಸುವನು. ತತ್ ಪ್ರಭಾವದಿಂದ ಆ ಜೀವಕೋಟಿಯು ಮೋಕ್ಷವನ್ನು ಹೊಂದುವುದು. ಇದು ಕೂಡ ರಾಮನಾಮದ ಮಹಿಮೆಯೇ. ಪೂಜ್ಯರೇ, ಈ ರಾಮನೆಂದರೆ ಯಾರು? ಇದನ್ನೇ ನಾನು ತಮ್ಮಿಂದ ತಿಳಿದುಕೊಳ್ಳಲು ಬಯಸುವೆನು. ಎಲ್ಲರಿಗೂ ಗೊತ್ತಿರುವ ರಾಮನೆಂದರೆ ಅಯೋಧ್ಯೆಯ ರಾಜನಾದ ದಶರಥ ಕುಮಾರ. ಅವನ ಚರಿತೆ ವಿಶ್ವವಿದಿತ. ಅವನು ತನ್ನ ಪತ್ನಿಯ ವಿರಹದಲ್ಲಿ ತುಂಬಾ ನೊಂದು ಬೆಂದು ಕೋಪಗೊಂಡು ರಣದಲ್ಲಿ ರಾವಣನನ್ನು ಸಂಹರಿಸಿದನು. ಪ್ರಭು ಸೋಯಿ ರಾಮ ಕಿ ಅಪರ ಕೋಯಿ ಜಾಹಿ ಜಪತ ತ್ರಿಪುರಾರಿ, ಸತ್ಯಧಾಮ ಸರ್ವಜ್ಞ ತುಮಹ ಕಹು ಬಿಬೇಕು ಬಿಚಾರಿ.
ಸ್ವಾಮಿ, ಪರಶಿವನು ನಿರಂತರ ಜಪಿಸುತ್ತಿರುವ ರಾಮನು ಇವನೇನೋ ಅಥವಾ ಬೇರೊಬ್ಬ ರಾಮನಿರುವನೇ? ಸತ್ಯದ ನಿಧಾನರು ಸರ್ವಜ್ಞರು ಆದ ನೀವು ವಿಚಾರ ಮಾಡಿ ದಯವಿಟ್ಟು ತಿಳಿಸಬೇಕು. ಜೈಸೆ ಮಿಠೈ ಮೋರ ಭ್ರಮ ಭಾರಿ ಕಹು ಸೋ ಕಥಾ ನಾಥ ಬಿಸ್ತಾರಿ. ಜಗ ಬಲಿಕ ಬೋಲೆ ಮುಸುಕಾಯಿ, ಜಾಗ ಬಲಿಕ ಬೋಲೆ ಮುಸುಕಾಯಿ, ತುಮಹಿ ಬಿದಿತ ರಘುಪತಿ ಪ್ರಭುತಾಯಿ, ರಾಗ ಭಗತ ತುಮ ಮನ ಕ್ರಮ ಬಾನಿ, ಚತುರಾಯಿ ತುಮಹಾರಿ ಮೈ ಜಾನಿ. ಚಾಹುಹು ಸುನೈ ರಾಮ ಗುಣ ಗು ಸಾ ಚಾಹುಹು ಸುನೈ ರಾಮ ಗುಣ ಗೂಢ, ಕಿನೀಹು ಪ್ರಶ್ನ ಮನಹು ಅತಿ ಮೂಢ. ಅತ ಸುನಹು ಸಾದರ ಮನುಲಾಯಿ, ಕಹೌ ಕಾಮಕೈ ಕಥಾ ಸುಹಾಯಿ. ಮಹಾಮೋಹ ಮಹಿಷೇ ಸುಬಿಸಾಲ, ರಾಮ ಕಥಾ ಕಾಲಿಕಾ ಕರಾಲ. ರಾಮ ಕಥಾ ಸಸಿ ಕಿರಣ ಸಮಾನ, ಸಂತ ಚಕೋರ ಕರಹಿ ಜೆಹಿ ಪಾನ. ಐಸೇಯಿ ಸಂಶಯ ಕೀನ್ಹ ಭವಾನಿ, ಮಹಾದೇವ ತಬ ಕಹಾ ಬಖಾನಿ. ಮಹಾತ್ಮ, ನನ್ನ ಭ್ರಮ ನಿವಾರಣೆವಾಗುವಂತೆ ನನಗೆ ಈ ಕಥೆಯನ್ನು ವಿಸ್ತಾರವಾಗಿ ಹೇಳಿರಿ. ಇದನ್ನು ಕೇಳಿ ಯಾಜ್ಞವಲ್ಕ್ಯರು ಮುಗುಳ್ನಗೆ ಬೀರಿ ಹೇಳಿದರು, ಭರದ್ವಾಜನೆ, ರಘುಪತಿಯ ವೈಭವವನ್ನು ಪ್ರಭುತ್ವವನ್ನು ನೀನು ಚೆನ್ನಾಗಿ ತಿಳಿದಿರುವಿ. ಇದು ನೀನು ಮನೋವಾಕ್ಕಾಯಗಳಿಂದ ಶ್ರೀರಾಮನ ಭಕ್ತನಾಗಿರುವಿ. ನಿನ್ನ ಚಾತುರ್ಯವನ್ನು ನಾನು ಬಲ್ಲೆನು. ಗೂಢತರವಾದ ಶ್ರೀರಾಮನ ಗುಣಶ್ರವಣ ಮಾಡುವುದೇ ನಿನ್ನ ಬಯಕೆ ಎಂದು ಬಲ್ಲೆ. ಆದ್ದರಿಂದ ಏನೂ ತಿಳಿಯದ ಮೂಢನಂತೆ ನೀನು ಪ್ರಶ್ನಿಸುತ್ತಿರುವೆ. ಅಯ್ಯ, ನೀನು ದತ್ತ ಚಿತ್ತನಾಗಿ ಕೇಳು. ಶ್ರೀರಾಮನ ಮನೋಹರವಾದ ಕಥೆಯನ್ನು ಹೇಳುತ್ತೇನೆ. ಮಹಾಮೋಹವೆನ್ನುವುದು ಮಹಿಷಾಸುರನಂತೆ ಬೃಹತ್ತಾದುದು. ಶ್ರೀರಾಮನ ಕಥೆಯು ಅದನ್ನು ನಾಶ ಮಾಡುವ ಕರಾಳ ಚಾಮುಂಡಿಯಂತಿದೆ. ರಾಮನ ಕಥೆ ಶಶಿಕಿರಣದಂತಿದೆ. ಅದನ್ನು ಚಕೋರರಂತಿರುವ ಸಾಧುಪುಂಗವರು ನಿರಂತರ ಪಾನ ಮಾಡುತ್ತಿರುತ್ತಾರೆ. ನಿನ್ನಂತೆಯೇ ಸಂದೇಹವು ಒಮ್ಮೆ ಪಾರ್ವತೀದೇವಿಗೂ ಉಂಟಾಗಿತ್ತು. ಆಗ ಮಹಾದೇವನು ಶಿವನು ಮಹಾದೇವ ಶಿವನು ಆಕೆಗೆ ರಾಮಕಥೆಯನ್ನು ವಿಸ್ತಾರವಾಗಿ ಹೇಳಿ ಸಮಾಧಾನಪಡಿಸಿದ್ದನು. ಕಹವು ಸೋಮತಿ ಅನುಹಾರಿ ಅಬ ಉಮ ಶಂಭು ಸಂವಾದ ಭಯೌ ಸಮಯ ಜೇಹಿ ಹೇತು ಜೇಹಿ ಸುನುಮಿನಿ ಸುನುಮುನಿ ಮಿಟಿಹಿ ವಿಷಾದ.
ಈಗ ನಾನು ನನ್ನ ಬುದ್ಧಿಗೆ ತಿಳಿದಂತೆ ಅದೇ ಉಮಾಶಂಭು ಸಂವಾದವನ್ನು ನಿನಗೆ ತಿಳಿಸುತ್ತೇನೆ. ಈ ಸಂವಾದವು ಎಂದು ಯಾವುದಕ್ಕೆ ನಡೆಯಿತು ಎನ್ನುವುದನ್ನು ನೀನು ಕೇಳುವವನಾಗು. ಮುನೀಶ್ವರನೇ, ಇದರಿಂದ ನಿನ್ನ ವಿಷಾದವು ದೂರವಾಗುವುದು. ಏಕಬಾರ ತ್ರೇತಾ ಜುಗಮ ಏಕಬಾರ ತ್ರೇತಾ ಜುಗಮಾಹಿ ಶಂಭುಗಯೇ ಕುಂಭಜ ಋಷಿ ಪಾಹಿ ಸಂಗಸತಿ ಜಗ ಜನನಿ ಭವಾನಿ ಪೂಜೆ ಋಷಿ ಅಖಿಲೇಶ್ವರ ಜಾನಿ ರಾಮಕಥಾ ಮುನಿ ಮರ್ಜ ಬಖಾನಿ ಸುನಿ ಮಹೇಶ ಪರಮ ಸಖು ಪರಮ ಸುಖುಮಾನಿ ಋಷಿ ಪೂಚಿ ಭರಿ ಭಗತಿ ಸುಹಾಯಿ ಕಹಿ ಶಂಭು ಅಧಿಕಾರಿ ಪಾಯಿ ಕಹತ ಸುನತ ರಘುಪತಿ ಗುಣಗಾಥ ಕಚುದಿನ ಕಹಾರ ಹೇ ಗಿರಿನಾಥ ಮುನಿಸನ ಬಿದಾಮಾಗಿ ತ್ರಿಪುರಾರಿ ಕಲೆ ಭವನ ಸಂಗದ ಕುಮಾರಿ ತಿಹಿ ಅವಸರ ಭಂಜನ ಮಹಿ ಭಾರ ಹರಿ ರಘುವಂಶ ದೀನ ಅವತಾರ ಪಿತಾ ಭಜನ ಪಿತಾ ಬಚನ ತಜಿ ರಾಜುವುದಾಸಿ ದಂಡಕ ಬನ ಬಿಚರತ ಅಭಿನಾಸಿ. ತ್ರೇತಾಯುಗದಲ್ಲಿ ಒಮ್ಮೆ ಶಿವನು ಅಗಸ್ತ್ಯ ಋಷಿಯರ ಋಷಿಯ ಬಳಿಗೆ ಹೋಗಿದ್ದನು. ಅವನ ಜೊತೆಯಲ್ಲಿ ಜಗಜ್ಜನನಿ ಭವಾನಿಯೂ ಹೋಗಿದ್ದಳು. ಶಿವನನ್ನು ಸರ್ವೇಶ್ವರನೆಂದು ಭಾವಿಸಿ ಋಷಿ ಅಗಸ್ತ್ಯರು ಅವನನ್ನು ಪೂಜಿಸಿ ಸತ್ಕರಿಸಿದರು. ಮುನಿವರಿಯರಾದ ಅಗಸ್ತ್ಯರು ಶಿವನಿಗೆ ಶ್ರೀರಾಮ ಕಥೆಯನ್ನು ವಿಸ್ತಾರವಾಗಿ ಹೇಳಿದರು. ಅದನ್ನು ಪರಮ ಸುಖದಾಯಕವೆಂದು ಪರಮೇಶ್ವರನು ಕೇಳಿದನು. ತರುವಾಯ ಅಗಸ್ತ್ಯರು ಶಿವನ ಬಳಿಯಲ್ಲಿ ಮಹಿಮಾನ್ವಿತವಾದ ಹರಿಭಕ್ತಿಯ ರಹಸ್ಯವನ್ನು ಕೇಳಿದರು. ಶಿವನು ಅವರನ್ನು ಅಧಿಕಾರಿ ಎಂದು ಬಗೆದು ಹರಿಭಕ್ತಿಯ ಮಹಾತ್ಮ್ಯವನ್ನು ನಿರೂಪಿಸಿದನು. ರಘುಪತಿಯ ಗುಣಗಾಥೆಯನ್ನು ಹೇಳುತ್ತಾ ಕೇಳುತ್ತಾ ಕೆಲ ದಿನಗಳವರೆಗೆ ಪರಶಿವನು ಅಲ್ಲೇ ಇದ್ದು ಬಿಟ್ಟನು. ಅನಂತರ ಮುನಿಯಿಂದ ಬೀಳ್ಕೊಂಡು ಶಿವನು ದಕ್ಷಕುಮಾರಿ ಸತಿಯೊಡನೆ ಕೈಲಾಸಕ್ಕೆ ಮರಳಿದನು. ಅದೇ ಸಮಯದಲ್ಲಿ ಭೂಭಾರವನ್ನು ಇಳುಹಲು ಶ್ರೀಹರಿಯು ರಘುವಂಶದಲ್ಲಿ ಶ್ರೀರಾಮನಾಗಿ ಅವತರಿಸಿದ್ದನು. ಆ ಅವಿನಾಶಿ ಭಗವಾನ್ ಶ್ರೀರಾಮನು ಆಗ ಪಿತೃವಾಕ್ಯ ಪರಿಪಾಲನೆಗಾಗಿ ರಾಜ್ಯವನ್ನು ತ್ಯಜಿಸಿ ತಾಪಸ ವೇಷದಲ್ಲಿ ದಂಡಕಾರಣ್ಯದಲ್ಲಿ ವಿಹರಿಸುತ್ತಿದ್ದನು. ಹೃದಯ ವಿಚಾರತ ಜಾತಹರ ಕೆಹಿ ವಿಧಿ ದರಸನ ಹೋಯಿ ಗುಪ್ತರೂಪ ಅವತರೇವು ಪ್ರಭು ಗಯೇ ಜಾನ ಸಬು ಕೋಯಿ.
ಸಂಕರ ಉರ ಅತಿ ಚೋಭೂ ಸತಿನ ಸಜಾನಹಿ ಮರಮು ಸೋಯಿ. ತುಳಸಿ ದರಸನ ಲೋಭು ಮನ ಡರು ಲಾಚನ ಲಾಲಚೀ. ಭಗವಂತನ ದರ್ಶನವು ನನಗೆ ಹೇಗಾದೀತು? ಪ್ರಭುವು ಗುಪ್ತ ರೂಪದಲ್ಲಿ ಅವತರಿಸಿರುವನು. ನಾನು ಅಲ್ಲಿಗೆ ಹೋದರೆ ಅವನ ರಹಸ್ಯ ಬಯಲಾಗಿ ಎಲ್ಲರಿಗೂ ಗೊತ್ತಾದೀತು ಎಂದು ಮಹಾದೇವನು ಆಲೋಚಿಸುತ್ತಾ ಹೋಗುತ್ತಿದ್ದನು. ಶಿವನ ಹೃದಯದಲ್ಲಿ ತಳಮಳ ಉಂಟಾಯಿತು. ಆದರೆ ಸತೀದೇವಿಗೆ ಈ ಒಗಟು ತಿಳಿಯದೆ ಹೋಯಿತು. ಶಂಕರನ ಕಣ್ಣುಗಳು ಶ್ರೀಹರಿಯ ದರ್ಶನಕ್ಕಾಗಿ ತವಕಗೊಂಡಿದ್ದವು. ಮನಸ್ಸು ಭಯಾಂದೋಳನಕ್ಕೆ ಗುರಿಯಾಯಿತು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ರಾವಣ ಮರನ ಮನುಜ ಕರ ಜಾಚ, ಪ್ರಭು ಬಿಧಿ ಬಚನು ಕೀನ್ಹ ಚಹ ಸಾಚ. ಜೋ ನಹಿ ಜಾವು ರಹೈ ಪಛಿತಾವ, ಕರತ ಬಿಚಾರು ನ ಬನತ ಬನಾವ. ಎಹಿ ಬಿಧಿ ಭಯೇ ಸೋಚ ಬಸ ಈಸಾ, ತೇಹಿ ಸಮಯ ಜಾಯಿ ದಹ ಸೀಸ. ಲೀನ್ಹ ನೀಚ ಮಾರೀಚ ಹಿ ಸಂಗ, ಭಯೌ ತುರತ ಸೊಯಿ ಕಪಟ ಕುರಂಗ. ಕರಿಚಲು ಮೂಢ ಹರಿ ಬೈದೇಹಿ, ಪ್ರಭು ಪ್ರಭಾವು ದಸ ವಿದಿತನ ತೇಹಿ. ಮೃಗಬದಿ ಬಂಧು ಸಹಿತ ಹರಿ ಆಯೇ, ಆಶ್ರಮು ದೇಖಿ ನಯನ ಜಲಮಾಯೇ. ಪಿರಹ ಬಿಕಲ ನರ ಇವರ ಗುರಾಯಿ, ಖೋಜತ ಬಿಪಿನ ಫಿರತ ದೋವು ಭಾಯಿ. ಕಬಹು ಜೋಗ ಬಿಯೋಗ ನ ಜಾಕೆ, ದೇಖಾ ಪ್ರಗಟ ಬಿರಹ ದುಃಖ ಬಿರಹ ದುಃಖುತಾಕೆ. ಮನುಷ್ಯನ ಕೈಯಲ್ಲಿ ತನಗೆ ಮರಣವೂ ಸಂಭವಿಸಲಿ ಎಂದು ರಾವಣನು ಬ್ರಹ್ಮದೇವರ ಬಳಿಯಲ್ಲಿ ವರವನ್ನು ಹೊಂದಿದ್ದನು. ಬ್ರಹ್ಮನ ಮಾತನ್ನು ಸತ್ಯವಾಗಿಸುವುದೇ ಶ್ರೀಹರಿಯ ಕಾರ್ಯವು. ನಾನು ಅಲ್ಲಿಗೆ ಹೋಗಿ ಅವನನ್ನು, ಅಂದರೆ ಮಹಾದೇವನು ಅಂದುಕೊಳ್ಳುತ್ತಿರುವುದು, ನಾನು ಅಲ್ಲಿಗೆ ಹೋಗಿ ಅವನನ್ನು ದರ್ಶಿಸದೆ ಹೋದರೆ ಮತ್ತೆ ಪಶ್ಚಾತ್ತಾಪ ಪಡಬೇಕಾದೀತು ಮುಂತಾದ ಆಲೋಚನೆಗಳು ಶಿವನ ಮನಸ್ಸಿನಲ್ಲಿ ನಡೆಯುತ್ತಿದ್ದವು. ಆದರೆ ಯಾವುದೇ ಇತ್ಯರ್ಥಕ್ಕೆ ಬರಲಾಗಲಿಲ್ಲ. ಇದೇ ಸಮಯಕ್ಕೆ ಸರಿಯಾಗಿ ನೀಚನಾದ ರಾವಣನು ಮಾರೀಚನೆಂಬ ರಾಕ್ಷಸನನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದನು. ಕೂಡಲೇ ಮಾರೀಚನು ಮಾಯಾಮೃಗವಾದನು. ಶ್ರೀಹರಿಯ ಶಕ್ತಿಯನ್ನು ಅರಿಯದ ಮೂರ್ಖ ರಾವಣನು ಕಪಟದಿಂದ ಸೀತೆಯನ್ನು ಅಪಹರಿಸಿದನು. ಮಾಯಾಮೃಗವನ್ನು ವಧಿಸಿ ಶ್ರೀರಾಮಲಕ್ಷ್ಮಣರು ಆಶ್ರಮಕ್ಕೆ ಬಂದರು. ಆಶ್ರಮದಲ್ಲಿ ಸೀತಾದೇವಿಯು ಕಾಣದಿರುವಾಗ ಶ್ರೀರಾಮನು ದುಃಖಿತನಾದನು. ಶ್ರೀ ರಘುನಾಥನು ಸಾಮಾನ್ಯ ಮಾನವರಂತೆ ವಿರಹ ವ್ಯಾಕುಲನಾಗಿದ್ದಾನೆ. ಸೋದರರಿಬ್ಬರೂ ಸೀತಾದೇವಿಯನ್ನು ಹುಡುಕುತ್ತಾ ಕಾಡಿನಲ್ಲೆಲ್ಲ ತೊಳಲಾಡುತ್ತಿದ್ದಾರೆ. ಎಂದಿಗೂ ಸಂಯೋಗ ವಿಯೋಗವೇ ಇಲ್ಲದ ಶ್ರೀರಾಮನಲ್ಲಿ ವಿರಹ ಶೋಕವು ಪ್ರತ್ಯಕ್ಷವಾಗಿ ಕಂಡುಬರುತ್ತಿದೆ.
ಅತಿ ವಿಚಿತ್ರ ರಘುಪತಿ ಚರಿತ ಜಾನಕಿ ಪರಮ ಸುಜಾನ ಜೇ ಮತಿ ಮಂದ ವಿಮೋಹ ಬಸ ಹೃದಯ ಧರಹಿ ಕಚುವಾನ. ಶ್ರೀ ರಘುನಾಥನ ಚರಿತ್ರವು ನಿಜಕ್ಕೂ ವಿಚಿತ್ರವಾದುದು. ಅದನ್ನು ಪರಮ ಜ್ಞಾನಿಗಳೇ ಬಲ್ಲರು. ಮಂದಮತಿಗಳು ವಿಶೇಷವಾದ ಮೋಹಕ್ಕೆ ವಶರಾಗಿ ಹೃದಯದಲ್ಲಿ ಬೇರೇನನ್ನೋ ಭಾವಿಸಿಕೊಳ್ಳುತ್ತಾರೆ. ಶಂಭು ಸಮಯ ತೆಹಿ ರಾಮ ಹಿ ದೇಖ ಉಪಜಾಹಿಯ ಅತಿ ಹರ್ಷು ವಿಶೇಷ ಭರಿಲೋಚನ ಛಬಿ ಸಿಂಧು ನಿಹಾರಿ ಕುಸಮಯ ಜಾನಿನ ಕೀನ್ಹಿ ಚಿನ್ಹಾರಿ ಜಯ ಸಚ್ಚಿದಾನಂದ ಜಗ ಪಾವನ ಅಸಕಹಿ ಚಲೇವು ಮನೋಜನ ಸಾವನ ಚಲೆ ಜಾತ ಶಿವ ಸತೀ ಸಮೇತ ಪುನಿ ಪುನಿ ಪುಲಕತ ಕೃಪಾನಿಕೇತ ಸತಿ ಸೋದಸಾ ಶಂಭು ಕೈ ದೇಖಿ ಉರ ಉಪಜಾ ಸಂದೇಹು ಬಿಸೇಶಿ ಶಂಕರು ಜಗತು ಬಂದ್ಯ ಜಗದೀಸ ಸುರನರ ಮುನಿ ಸಬನಾವತ ಸೀಸ ತಿನ್ಹ ನೃಪತ್ ತಿನ್ಹ ನೃಪಸುತಹಿ ಕಿನ್ ಕೀನ್ಹ ಪರನಾಮ ಕಹಿ ಸಚ್ಚಿದಾನಂದ ಪರಧಾಮ ಭಯೇ ಮಗನ ಛಬಿ ತಾಸು ಬಿಲೋಕಿ ಅಜಹು ಪ್ರೀತಿ ಉರ ರಹತಿ ನ ರೋಕಿ. ಶ್ರೀರಾಮಲಕ್ಷ್ಮಣರು ಅಡವಿಯಲ್ಲಿ ಸಂಚರಿಸುತ್ತಿರುವಾಗಲೇ ಶಿವನು ನೋಡಿ ಅವನಿಗೆ ಅಮಿತವಾದ ಹರ್ಷ ಉಂಟಾಯಿತು. ಶಾಂತಿ ಸಿಂಧುವಾದ ಶ್ರೀರಾಮನನ್ನು ರಾ ಶಿವನು ಕಣ್ತುಂಬ ನೋಡಿದನು. ಆದರೆ ಪರಿಚಯ ಮಾಡಿಕೊಳ್ಳಲು ಇದು ಸಮಯವಲ್ಲವೆಂದು ಎಣಿಸಿ ಸುಮ್ಮನಾದನು. ಎಲೈ ಸಚ್ಚಿದಾನಂದ, ಜಗತ್ಪಾವನ, ನಿನಗೆ ಜಯವಾಗಲಿ ಎಂದು ಹೇಳಿ ವಂದಿಸಿ ಕಾಮ ಭಂಜಕನಾದ ಶಿವನು ಮರಳಿ ಹೋದನು. ಕೃಪಾ ನಿಕೇತನನಾದ ಶಿವನು ಪರಮಾನಂದದಲ್ಲಿ ಮುಳುಗಿ ಹೋಗಿ ಪುಲಕಿತನಾಗಿ ಸತಿಯೊಂದಿಗೆ ಹೋಗುತ್ತಿದ್ದನು. ಶಂಭುವಿನ ಈ ಸ್ಥಿತಿಯನ್ನು ಕಂಡು ಸತೀದೇವಿಗೆ ಒಂದು ಸಂದೇಹವುಂಟಾಯಿತು. ಅವಳು ತನ್ನಲ್ಲೇ ಅಂದುಕೊಂಡಳು, ನನ್ನ ಪತಿ ಶಿವನು ಜಗದ್ವಂದ್ಯನು, ಜಗದೀಶನು, ಸತ್ಸುರ ನರ ಮುನಿವರರೆಲ್ಲರಿಗೂ ಅವರ ಮುನಿ ಮುನಿವರರೆಲ್ಲರೂ ಅವನಿಗೆ ತಲೆಬಾಗುತ್ತಾರೆ. ಇಂತಹ ಪರಶಿವನು ಓರ್ವ ರಾಜಕುಮಾರನನ್ನು ಸಚ್ಚಿದಾನಂದ ಪರಮಧಾಮ ಎಂದು ಹೇಳಿ ನಮಸ್ಕಾರ ಮಾಡಿದನಲ್ಲ, ಅವನ ಸೌಂದರ್ಯವನ್ನು ನೋಡಿ ಭಕ್ತಿ ಪ್ರೇಮದಲ್ಲಿ ಮುಳುಗಿ ಹೋದನಲ್ಲ, ಈ ಆ ಪರವಶತೆಯಿಂದ ಇನ್ನೂ ಬಹಿರ್ಮುಖನಾಗಲಿಲ್ಲವಲ್ಲ. ಈ ರೀತಿಯಾಗಿ ಸತೀದೇವಿಯು ಸಂದೇಹ ಪಡುತ್ತಿರುವಳು. ಏಕೆಂದರೆ ವಾಸ್ತವದಲ್ಲಿ ಶ್ರೀರಾಮ ಲಕ್ಷ್ಮಣರು ದಶರಥನ ಪುತ್ರರು, ಕೇವಲ ಸಾಧಾರಣ ಮನುಷ್ಯರು. ಪರಮಲೋಕೇಶ್ವರನಾದಂತಹ ಶಿವನೇ ಅವರನ್ನು ನೋಡಿ ಲೋಕೇಶ್ವರ ಎಂದು, ಪರಮಾತ್ಮ ಎಂದು ಕೈ ಮುಗಿಯುವುದೆಂದರೇನು ಹಾಗೂ ಅವರನ್ನು ಕಂಡು ಭಾವಪರವಶನಾಗುವುದು ಎಂದರೇನು?
ಇದರ ಹಿನ್ನೆಲೆಯನ್ನು ಅರಿಯಬೇಕೆಂಬ ಸಂದೇಹ ಪಾರ್ವತಿಯಲ್ಲಿ ಉಂಟಾಗುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.